Hi friends, welcome to Chaithra vlogs. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಯಾವುದ್ಯಾವುದು ಆರ್ಟಿಫಿಷಿಯಲ್ ಜ್ಯುವೆಲರಿ ಐತೆ ಅಂತ ನಿಮಗೆ ಒಂದೊಂದಾಗಿ ಶೋ ಮಾಡ್ತಾ ಬರ್ತೀನಿ. ನೋಡಿ, ಫಸ್ಟ್ ಒನ್ನು ನಾನು ಫೇವ್ರೇಟೇ ತೋರಿಸ್ತೀನಿ, ನನ್ನ ಫೇವ್ರೇಟು. ನೋಡಿ, ಇದು ಬಂದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಇದು ಎಷ್ಟು ಸಲ ಯೂಸ್ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ, ಅಷ್ಟು ಸಲ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ. ಇದು ಡ್ರೆಸ್ಗಾದರೂ ಸರಿ ಸ್ಯಾರಿಗಾದರೂ ಸರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಮಧ್ಯ ಮಧ್ಯ ನೋಡಿ ಲಕ್ಷ್ಮಿ ಬಂದಿದೆ, ಮತ್ತು ವೈಟ್ ಸ್ಟೋನಲ್ಲಿ ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗಂತೂ. ನೋಡಿ, ಈ ಥರ ನನಗೆ ಸಿಂಪಲಾಗಿದ್ರೇ ಇಷ್ಟ. ಡ್ರೆಸ್ಗೂ ಮ್ಯಾಚ್ ಆಗಬೇಕು ಮತ್ತು ಸ್ಯಾರಿಗೂ ಮ್ಯಾಚ್ ಆಗಬೇಕು, ಆ ಥರನೇ ನಾನು ಜಾಸ್ತಿ ತಗೊಳ್ಳೋದು. ನೋಡಿ, ಇದೇ ನನ್ನ ಫೇವ್ರೇಟು. ಇದಕ್ಕೆ ಈ ಥರ ಓಲೆ ಕೊಟ್ಟಿದ್ದಾರೆ, ಕ್ಯೂಟಾಗಿದೆ, ಲಕ್ಷ್ಮಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಒನ್ನು. ಎರಡನೇದು ಬಂದು ಈ ಸರ ನೋಡ್ತಾ ಇರ್ಬೋದು. ಇದೂ ಅಷ್ಟೇ ತುಂಬ ಸಲ ವೇರ್ ಮಾಡಿದ್ದೀನಿ, ಒಂದು ಸ್ವಲ್ಪನೂ ಬಣ್ಣ ಏನಾಗಿಲ್ಲ. ಹಿಂಗೆ ತಗೊಂಡಿದ್ನೋ ಅದು ಅಷ್ಟೇ ಮತ್ತು ಇದು ಅಷ್ಟೇ, ಹೇಗೆ ತಗೊಂಡಿದ್ದೋ ಅದೇ ಥರ ಇದೆ. ನೋಡಿ, ಸೇಮ್ ಚಿನ್ನದ ಥರನೇ ಇದೆ. ಮಧ್ಯ ಈ ಥರ ನವಿಲು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗೂ ಅಷ್ಟೇ ಮತ್ತು ಡ್ರೆಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೂ ಅಷ್ಟೇ ತುಂಬ ಸಲ ಯೂಸ್ ಮಾಡಿದ್ದೀನಿ. ಓಲೆ ಬಂದು ಈ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು ಎರಡನೇದು. ಇದು ಮೂರನೇದು. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕ್ಯೂಟಾಗಿದೆ ಅಂತ. ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಡ್ರೆಸ್ಗಾಗಿರ್ಬೋದು ಮತ್ತು ಸ್ಯಾರಿಗಾಗಿರ್ಬೋದು, ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಕ್ರೀಮ್ ಕಲರ್ ಸ್ಯಾರಿ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಇದಕ್ಕೆ ಓಲೆ ಬಂದು ಈ ಥರ ಕ್ಯೂಟಾಗಿ ನೋಡಿ ಈ ಥರ ಕೊಟ್ಟಿದ್ದಾರೆ. ನಾನು ತಗೊಳ್ಳೋವಾಗಲೆಲ್ಲ ನನ್ನ ಮಗಳಿಗೂ ಯೋಚನೆ ಮಾಡ್ತೀನಿ, ಅವಳಿಗೂ ಆಗಬೇಕು ಮತ್ತು ನನಗೂ ಆಗಬೇಕು ಆ ಥರ. ಇದು ನೋಡಿ, ಇದೂ ಅಷ್ಟೇ ಎಷ್ಟು ಕ್ಯೂಟಾಗಿದೆ. ಇದು ಅಷ್ಟೇ ಒಂಥರ ನಾನು ತಗೊಳ್ಳೋದೆಲ್ಲ ಆಲ್ಮೋಸ್ಟು ಚೋಕರ್ ಥರನೇ ತಗೋತೀನಿ ನೋಡಿಕೊಂಡು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದೂ ಅಷ್ಟೇ. ಇದು ನೋಡಿ, ಓಲೆ ಈ ಥರ ಕೊಟ್ಟಿದ್ದಾರೆ ಇದಕ್ಕೆ. ಇದು ಬಂದು ತುಂಬಾ ವರ್ಷ ಆಯಿತು ಅನಿಸುತ್ತೆ. ಇದು ಬಂದು ನಾನು ಒಂದು ಹತ್ತು ಹನ್ನೊಂದು ವರ್ಷ ಯಾವಾಗ ಟ್ರೆಂಡಿಂಗ್ ಇತ್ತು ಈ ಈ ಸ್ಯಾ ಇದು ಏನು ಇಲ್ಲಿ ನೆಕ್ಲೆಸ್ಸು. ಆವಾಗ ಎರಡು ತೊಗೊಂಡಿದ್ದೆ ನಾನು, ಒಂದು ಕಳೆದೋಯ್ತು, ಇನ್ನೊಂದು ಹಾಗೇ ಇದೆ. ನಾನು ಇದನ್ನ ಒಂದೇ ಸಲ ಯೂಸ್ ಮಾಡಿರೋದು, ಇನ್ನು ಯೂಸೇ ಮಾಡಲಿಲ್ಲ. ನೋಡಿ, ಈ ಥರ ಇದೆ.
ಇದಕ್ಕೆ ಇಯರಿಂಗ್ ಬಂದು ನೋಡಿ ಚೆನ್ನಾಗಿದೆ, ಆದರೆ ಒಂದು ಸ್ವಲ್ಪ ಓವರಾಗಿ ಕಾಣುತ್ತೆ, ಅದಕ್ಕೆ ಹಂಗೇನೆ ಇಟ್ಟಿದ್ದೀನಿ ನೋಡಿ. ಇದೊಂದು, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇದನ್ನು. ಇದಕ್ಕೆ ಓಲೆ ಬಂದು ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದು, ಇದೂ ಅಷ್ಟೇ ತುಂಬ ಸಲ ಯೂಸ್ ಮಾಡಿದ್ದೀನಿ ನಾನಂತೂ, ಏನೂ ಆಗಿಲ್ಲ ಫ್ರೆಂಡ್ಸ್. ಇದು ನಾನು ಮೀಶೋಯಿಂದ ಆರ್ಡ್ರ್ ಮಾಡ್ಕೊಂಡು ತೊಗೊಂಡಿದ್ದು ನೋಡಿ. ಇಲ್ಲಾಂದರೂ ಒಂದು ಎರಡು ವರ್ಷ ಆಯಿತು ಅನಿಸುತ್ತೆ ಇದು ತೊಗೊಂಡು. ಇದಕ್ಕೆ ಶಾರ್ಟು ಬಂದಿತ್ತು, ಶಾರ್ಟ್ ಒಂಥರ ಚೈನ್ ಥರ, ಇದು ಒಂದೇ ಗುಂಡು ಈ ಥರ ಒಂದು ಚೈನ್ ಬಂದಿತ್ತು, ಶಾರ್ಟಲ್ಲಿ ಬಂದಿತ್ತು, ಅದ್ರ ಜೊತೆಲೇ ಬಂದಿದ್ದು. ಜಸ್ಟ್ ಇದಕ್ಕೆ ನಾನು ಒನ್ ಫಿಫ್ಟಿ ಏನೋ ಕೊಟ್ಟಿದ್ದೆ ಅನಿಸುತ್ತೆ. ತುಂಬ ಚೆನ್ನಾಗಿ ಬಾಳಿಕೆ ಬಂತು ಇದಂತೂ. ಇನ್ನು ಇದು ಅದೂ ಚೆನ್ನಾಗಿ ಬರ್ತಾಯಿತ್ತು, ಆದರೆ ನಾನು ಒಂದೆರಡು ಸಲ ನೀರು ಯೂಸ್ ಮಾಡಿಬಿಟ್ಟಿದ್ದೆ. ಇದಕ್ಕೆ ಒಂದು ಸ್ವಲ್ಪ ನೀರು ಯೂಸ್ ಮಾಡಬಾರ್ದು, ಒಂದು ಸ್ವಲ್ಪ ನೀರಲ್ಲಿ ಯೂಸ್ ಮಾಡಿದ್ರೆ ಹೋಯ್ತು ಇದು. ಅದಕ್ಕೆ ಇದು ಜೋಪಾನದಲ್ಲಿ ಹಂಗೆ ಇಟ್ಟಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಅಷ್ಟೇ, ಇದು ಕಾಟನ್ ಸೇ ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದರಲ್ಲಿ ನಾನು ಎರಡು ತೊಗೊಂಡಿದ್ದೀನಿ, ಒಂದು ಗ್ರೀನು ಒಂದು ಮರೂನು ನೋಡಿ. ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಫಸ್ಟ್ ತೋರಿಸಿದ್ನಲ್ಲ ಮರೂನ್ ಇದು, ಅದು ಗ್ರೀನು, ಇದು ಮರೂನ್. ವೇರಿಂಗಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ನೋಡಿ, ಮರೂನ್ ಕಲರಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ ವೆಲ್ವೆಟಲ್ಲಿ ನೋಡಿ. ಮಧ್ಯ ಮಧ್ಯ ಈ ಥರ ಗುಂಡು ಕೊಟ್ಟಿದ್ದಾರೆ. ಪೆಂಡೆಂಟು ನೋಡ್ತಾ ಇರ್ಬೋದು, ಲಕ್ಷ್ಮಿ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಎರಡು ಒಂದೇ ಥರ ನಾನು ಮೂರು ತೊಗೊಂಡಿದ್ದೀನಿ ಫ್ರೆಂಡ್ಸ್, ನನಗೆ ಇಷ್ಟ ಆಯಿತು ಅದಕ್ಕೇ ಈ ಥರ ಕಾಣುತ್ತೆ. ಇದು ಅಷ್ಟೇ ಸ್ಯಾರಿ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಓಲೆ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು, ಈ ಥರ ಕೊಟ್ಟಿದ್ದಾರೆ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದನ್ನು. ಇದೇ ಥರ ಗುಂಡಲ್ಲಿ ಬೇರೆ ಬೇರೆ ಪೆಂಡೆಂಟ್ಗಳು ತೊಗೊಂಡಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟು ನೋಡಿ. ಇದು ಲಕ್ಷ್ಮಿ ಬಂದಿದೆ.
ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡ್ತಾ ಇರ್ಬೋದು. ಈ ಡಾಲರ್ಗೆ ನಾನು ಇದು ತೊಗೊಂಡಿದ್ದು. ಇದೂ ಅಷ್ಟೇ, ಇದ್ರ ಓಲೆ ಎಲ್ಲೋ ಕಳೆದೋಗಿದೆ. ಇದ್ರ ಓಲೆ ಅಂತೂ ಸೇಮ್ ಈ ಡಾಲರ್ ಇದೆಯಲ್ಲ ಅದೇ ಥರ ಓಲೆ ಬಂದಿದೆ. ತುಂಬಾ ಚೆನ್ನಾಗಿದೆ ಇದೂ. ನೆಕ್ಸ್ಟ್ ಬಂದು ಅದಕ್ಕೆ ಈ ಥರ ಮಧ್ಯ ಮಧ್ಯ ಕೊಟ್ಟಿದ್ದಾರೆ ಗುಂಡು. ಇದು ಎರಡು ಸ್ಟೆಪ್, ಮತ್ತು ಗುಂಡು ಬೇರೆ, ಇದೇ ಬೇರೆ ಇದೇ ಬೇರೆ, ಆದರೆ ಒಂದೇ ಕಲರು ನೋಡಿ. ಇದು ಅಷ್ಟೇ ವೇರಿಂಗಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಓಲೆ ಬಂದು ಈ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಈ purple colour, light purple colour ಅಲ್ವಾ, ಆ ಥರ ಸ್ಯಾರಿ ಉಟ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಒಂದೇ ಸಲ ಯೂಸ್ ಮಾಡಿರೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಓಲೆ ಬಂದು ಈ ಥರ ಕ್ಯೂಟಾಗಿ ಕೊಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಇದಂತೂ ನನಗೆ ಈ ಕಲರ್ ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ಇದೊಂದು ತೊಗೊಂಡೆ. ಇದು ಬಂದು ಒಂದು ಮೂರು ವರ್ಷ ಆಯಿತು ಅನಿಸುತ್ತೆ ಇದು ತೊಗೊಂಡು. ಇದು ಅಷ್ಟೇ ಒಂದೇ ಸಲ ಯೂಸ್ ಮಾಡಿರೋದು, ಇನ್ನು ಯೂಸೇ ಮಾಡಲಿಲ್ಲ ನಾನು. ನೋಡಿ ಈ ಥರ ಕಾಣಿಸುತ್ತೆ. ಇದಕ್ಕೆ ಓಲೆ ಬಂದು ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೂ ಒಂದು ನಾಲ್ಕು ವರ್ಷ ಆಯಿತು ಅನಿಸುತ್ತೆ. ಈ ಥರ ಡಾಲರ್ ಬಂದು ಈ ಥರ ಕೊಟ್ಟಿದ್ದಾರೆ. ಮತ್ತು ಓಲೆ ನಂಗೆ ತುಂಬಾ ಇಷ್ಟ ಈ ಓಲೆ ನೋಡಿ, ತುಂಬಾ ಚೆನ್ನಾಗಿದೆ ಈ ಓಲೆ ಮಾತ್ರ. ಆಮೇಲೆ ನಾನು ಯಾವ್ದು ತೊಗೊಂಡಿದ್ದೀನೋ ಇಷ್ಟರಲ್ಲಿ ಒಂದು ನನ್ನ ಹತ್ರ ಕಲರ್ ಹೋಗಿ ಹೋಗಿ ಇಲ್ಲ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದೊಂದು ತಲೆಗೊಟ್ಟು ತೊಗೊಂಡೆ, ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತು ಬ್ಯಾಂಗಲ್ಸ್ ಏನು ನನಗೆ ಅಷ್ಟು ಇಷ್ಟ ಆಗಲ್ಲ, ನಾನು ಕಮ್ಮಿನೇ ಬ್ಯಾಂಗಲ್ಸ್ ಯೂಸ್ ಮಾಡೋದು. ಅದರಲ್ಲಿ ಇದೊಂದು ತೊಗೊಂಡಿದ್ದೀನಿ, ಫುಲ್ಲು ಲಕ್ಷ್ಮಿ ಬಂದಿದೆ ನೋಡಿ, ಈ ಥರ ಸುತ್ತ ಲಕ್ಷ್ಮಿ ಬಂದಿದೆ. ಇದು ಒಂದೇ ನನ್ನ ಹತ್ರ ಬ್ಯಾಂಗಲ್ಸು ಅಂತ ನಾನು ಅಷ್ಟು ಯೂಸ್ ಮಾಡಲ್ಲ. ಮತ್ತು ಇದು ಬಂದು ಅವಾಗ ತೊಗೊಂಡಿದ್ದು ಫ್ರೆಂಡ್ಸ್, ಇದೇನು ತುಂಬ ವರ್ಷ ಆಯಿತು ತೊಗೊಂಡು. ಇದೇನು ಯೂಸ್ ಮಾಡಲ್ಲ, ನನ್ನ ಮಗಳು ಯೂಸ್ ಮಾಡ್ತಾಳೆ, ಅದು ಅವಳು ಒಂದೇ ಸಲ ಯೂಸ್ ಮಾಡೋದು ಮಾಡಿದ್ದು. ನೋಡಿ ಈ ಥರ ಇದೆ. ಇದೆಲ್ಲ ಈ ಬ್ಲ್ಯಾಕ್ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಇಯರಿಂಗು ಇದು ಅಷ್ಟು ದೊಡ್ಡದು ಸೈಜು, ಅದಕ್ಕೆ ಏನು ಮಾಡಿದ್ಲು ನನ್ನ ಮಗಳಿಗೆ ಅಂತ ಈ ಥರ ತೊಗೊಂಡೆ, ಮ್ಯಾಚಿಂಗ್ ಆಗುತ್ತೆ ಅಂತ. ನೋಡಿ ಲಾಂಗ್ ಡ್ರೆಸ್ಗೆಲ್ಲ ಮ್ಯಾಚಿಂಗ್ ಆಗುತ್ತೆ. ಇದೊಂದು ಜೊತೆ ಮತ್ತು ಇದೊಂದು ಜೊತೆ ತಗೊಂಡೆ. ಮತ್ತು ಇನ್ನೊಂದು ತಲೆ ಬಿಡ್ತೀನಿ, ಇದೊಂದಿದೆ. ಮತ್ತು ನಮ್ಮ ನನ್ನ ಚಿಕ್ಕ ಮಗಳದ್ದು ಇದು ತುಂಬಾ ಕ್ಯೂಟಾಗಿ ಇದೆ. ಇದೇನು ಒನ್ ಫಿಫ್ಟಿ ಅಷ್ಟೇ ಫ್ರೆಂಡ್ಸ್. ಇದು ನೋಡಿ ಈ ಥರ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಈ ಥರ ಓಲೆ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಅದಕ್ಕೆ ನನ್ನ ಮಗಳು ಆ ಥರ ಓಲೆ ಬೇಡ ಅಂತ ಅಂದು ಈ ಥರ ತಗೊಂಡ್ಲು. ಮತ್ತು ಇದು ಡಾಬು ಅಂತ, ಇದು ಸರನೂ ಮಾಡ್ಕೋಬೋದು ಮತ್ತು ಡಾಬ್ ಥರನೂ ಯೂಸ್ ಮಾಡ್ಕೋಬೋದು, ಎರಡು ಥರನೂ ಯೂಸ್ ಮಾಡ್ಕೋಬೋದು. ಈ ಲಂಗ ಬ್ಲೌಸ್ಗೆಲ್ಲ ಮ್ಯಾಚ್ ಆಗುತ್ತೆ ಅಂತ ಇದೊಂದು ತಗೊಂಡೆ ಅಷ್ಟೇ. ನೋಡಿ ಈ ಥರ ಲಾಂಗ್ ಒಂಥರ ಸರ ಥರನೂ ಯೂಸ್ ಮಾಡ್ಬೋದು. ಮತ್ತು ಇದು ಅವರು ಚಿಕ್ಕ ಮಕ್ಕಳಿರೋದ್ರಿಂದ ಇದು ಡಾಬ್ ಥರನೂ ಯೂಸ್ ಮಾಡ್ಬೋದು. ಈ ಥರ ಇದೆ. ಇದು ಅಷ್ಟೇ ಕಲರ್ ಒಂದು ಸ್ವಲ್ಪನೂ ಏನೂ ಆಗಿಲ್ಲ. ಇದು ತೊಗೊಂಡು ಒಂದು ಮೂರು ವರ್ಷವೇ ಆಗಿದೆ. ಕ್ವಾಲಿಟಿ ಚೆನ್ನಾಗಿದೆ. ನಾನೇನು ಅಂಗಡಿಲೇನು ತೊಗೊಂಡಿಲ್ಲ, ಇದು ಒಂದು ಮಾರ್ಕೆಟಲ್ಲಿ ತೊಗೊಂಡಿದ್ದು, ಮೈಸೂರು ಮಾರ್ಕೆಟಲ್ಲಿ ತೊಗೊಂಡಿದ್ದು. ಕಲರು ಏನು ಶೇಡ್ ಆಗಿಲ್ಲ, ಹಾಗೆ ಇದೆ. ನಾನು ಹೆಂಗೆ ತೊಗೊಂಡಿದ್ದೆ ಹಾಗೆ ಇದೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಜ್ಯುವೆಲರಿ ಕಲೆಕ್ಷನ್. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you for watching.